ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಉದ್ದೇಶ ಏನೆಂದರೆ, ನಮ್ಮ ಸಮಾಜದ ಜಾತಿ ಗಣತಿಯಲ್ಲಿ ಗಾಣಿಗ ಸಮಾಜವನ್ನು ಪಟ್ಟಿಯಿಂದ ಕೈಬಿಟ್ಟಿರುತ್ತಾರೆ. ಆದ ಕಾರಣ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ವಿನಂತಿ, ತಮ್ಮ ಸಮಾಜವನ್ನು ಪಟ್ಟಿಯಲ್ಲಿ ನಲವತ್ತು ಲಕ್ಷ, ನಲವತ್ತು ನಾಲ್ಕು ಲಕ್ಷ ಅಂತ ಹೇಳ್ತಾ ಇದ್ರಿ, ಇನ್ನುಳಿದ ಸಮಾಜ ಐದು ಲಕ್ಷ ಅಂತ ಹೇಳ್ತೀರಿ. ಅಷ್ಟು ಸಮಾಜದ ಪಟ್ಟಿಯನ್ನು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಕೊಟ್ಟಿರ್ತೀರಿ. ಆದರೆ ಗಾಣಿಗ ಸಮಾಜ ಕರ್ನಾಟಕದಲ್ಲಿ ಇರುವಂಥ ಅರವತ್ತೈದು ಲಕ್ಷ ಜನಸಂಖ್ಯೆ ಇರುತ್ತದೆ. ಈ ರಾಜ್ಯ ಸರ್ಕಾರ ಕೂಡಲೇ ಇದನ್ನು ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಹೆಜ್ಜೆಯನ್ನು ಇಡಬೇಕಾಗುತ್ತದೆ. ಯಾಕೆಂದರೆ ಇದು ನೋವಿನ ಸಂಗತಿ. ಕರ್ನಾಟಕದಲ್ಲಿ ಗಾಣಿಗರು ಇಲ್ಲನ್ನುವಂಥ ಹೆಸರು ತಾವು ಪಟ್ಟಿಯಲ್ಲಿ ತೋರಿಸ್ತಾ ಇದ್ರಿ. ಇದು ನೋವಿನ ಸಂಗತಿ. ಇವತ್ತು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರೇ, ನಿಮಗೆ ಒಂದು ಎಚ್ಚರಿಕೆಯನ್ನು ನೀಡುತ್ತಾ ಇದ್ದೇವೆ. ನೀವು ಮೊದಲು ಯಾವ ಸಮಾಜ ಅನ್ನೋದು ಮೊದಲು ನೀವು ಅರ್ಥ ಮಾಡಿಕೊಳ್ಳಿ. ನಮ್ಮ ಗಾಣಿಗ ಸಮಾಜದ ಬಗ್ಗೆ ನೀವು, ನಾವು ಹಿಂದೂ ಗಾಣಿಗ ಸಮಾಜದವರು, ನಾವು ಲಿಂಗಾಯತ ಗಾಣಿಗರಲ್ಲ. ನಮ್ಮ ಪೀಠ ಸ್ವಾಮೀಜಿಗಳಾದ ಜಯದೇವ ಅಪ್ಪಾಜಿಯವರು, ವಿಜಯಪುರ ವನಶ್ರೀ ಮಠದವರು ನಮ್ಮ ಒಂದು ಹೇಳಿಕೆಯನ್ನು ಮತ್ತು ಅದನ್ನು ಬರೆದಿಟ್ಟು ಹೋಗಿದ್ದಾರೆ. ನಾವು ಹಿಂದೂ ಗಾಣಿಗ ಅಂತ ಬರೆದಿಟ್ಟು ಹೋಗಿದ್ದಾರೆ, ನಾವು ಲಿಂಗಾಯತ ಗಾಣಿಗರಲ್ಲ. ಇದನ್ನು ಎಂ ಬಿ ಪಾಟೀಲ್ ಅವರಿಗೆ ಸ್ಪಷ್ಟವಾಗಿ ಈ ಸಂದೇಶವನ್ನು ಅವರಿಗೆ ತಲುಪಲಿ ಎಂದು ಈ ವಿಡಿಯೋ ಮುಖಾಂತರ ನಾವು ಕಳಿಸುತ್ತೇವೆ ಅವರಿಗೆ. ನೀವು ಸತತವಾಗಿ ಇದು ಎರಡನೇ ಬಾರಿ ಹೇಳಿಕೆ ಕೊಡ್ತಾ ಇದ್ದೀರಿ ಗಾಣಿಗ ಸಮಾಜಕ್ಕೆ. ಇದು ನಿಮ್ಮ ಸಮಾಜದ ಬಗ್ಗೆ ಹೇಳಿಕೆ ಕೊಡ್ರಿ ಮೊದಲು. ನಮ್ಮ ಸಮಾಜದ ಬಗ್ಗೆ ಹೇಳಿಕೆ ಕೊಡುವಂಥ ನಿಮಗೇನು ಬರೆದು ಕೊಟ್ಟಿಲ್ಲ ನಾವು. ನಾವು ಲಿಂಗಾಯತ ಗಾಣಿಗರಲ್ಲ, ನಾವು ಹಿಂದೂ ಗಾಣಿಗ ಸಮಾಜದವರು. ಅದಕ್ಕೆ ನೋಡಿದೆ ನಾನು ಈಗ ತಾನೇ ಟಿ ವಿಯಲ್ಲಿ, ಆದರೆ ನೀವು ತಪ್ಪು ಕಲ್ಪನೆ ಮಾಡಿಕೊಂಡಿದ್ದೀರಿ. ನಾವು ಲಿಂಗಾಯತರಲ್ಲ, ನಮ್ಮನ್ನು ತೋರಿಸ್ಕೊಂಡು ನಾವು ಇಷ್ಟು ಜನಸಂಖ್ಯೆ ಅಂಥೇಳಿ ನೀವು ಸರ್ಕಾರದ ಸೌಲಭ್ಯಗಳನ್ನು ತಗೋತಾ ಇದ್ರಿ.
ಆದರೆ ಚುನಾವಣೆ ಬಂದಾಗ ನೀವು ಯಾವ ಜಾತಿಯಿಂದ ಟಿಕೆಟ್ ತೊಗೋತೀರಿ ಅನ್ನೋದು ಅದನ್ನು ಮ ಅದನ್ನು ಮ ತೆಗೆದು ಹಾಕಿರಿ, ಗೊತ್ತಾಗುತ್ತೆ. ಆದರೆ ಚುನಾವಣೆ ಬಂದಾಗ ಜಾತಿಯ ನೋಡಿ ಟಿಕೆಟ್ ನೀಡುತ್ತೀರಿ ನೀವು. ಆದರೆ ಎಂ ಬಿ ಪಾಟೀಲ್ ಸಾಹೇಬ್ರೇ, ನೀವು ಹೇಳಿಕೆ ನೀಡುವಾಗ ಇನ್ನೊಂದು ಜಾತಿಯ ಬಗ್ಗೆ ಮಾತನಾಡೋದು ತಪ್ಪು, ಮಹಾ ತಪ್ಪು. ಅದಕ್ಕೆ ದಯಮಾಡಿ ಆ ಥರ ನೀವು ಹೇಳಿಕೆಗಳನ್ನು ನೀಡಬಾರ್ದಂತೇಳಿ ಇದರಲ್ಲಿ ಸಂದೇಶವನ್ನು ನಿಮಗೆ ಕಳಿಸ್ತಾ ಇದ್ದೀವಿ. ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಗಾಣಿಗ ಸಮಾಜವನ್ನು ಪಟ್ಟಿಯಲ್ಲಿ ಎಷ್ಟು ಇರ್ತದೆ ಅನ್ನೋದು ತಾವು ತಿಳಿಸಬೇಕು. ಯಾಕೆಂದರೆ ದೇಶದ ಒಬ್ಬ ಪ್ರಧಾನಮಂತ್ರಿ ಕೂಡ ಗಾಣಿಗ ಸಮಾಜದವರು. ಆದರೆ ನಮ್ಮ ಇಡೀ ಭಾರತದಲ್ಲಿ ಇಡೀ ಎಷ್ಟು ಜನಸಂಖ್ಯೆ ಇದೆ ಅಂದರೆ ಹದಿನೈದು ಕೋಟಿ ಜನಸಂಖ್ಯೆ ಇದೆ ನಮ್ಮ ಗಾಣಿಗ ಸಮಾಜ. ಅರ್ಥ ಮಾಡಿಕೊಳ್ಳಬೇಕು. ಕರ್ನಾಟಕದಲ್ಲಿ ಅರವತ್ತೈದು ಲಕ್ಷ ಜನಸಂಖ್ಯೆ ಇದೆ. ಆದರೆ ಗಾಣಿಗ ಸಮಾಜ ಅರವತ್ತೈದು ಲಕ್ಷ ಜನಸಂಖ್ಯೆ ಪಟ್ಟಿಯಲ್ಲಿ ತೋರಿಸಿದರೆ ನಮ್ಮನ್ನು ಆಳ್ತಾರಂತ ನಿಮಗೆ ಭಯ ಇದೆ. ಆದರೆ ಆದರೆ ಭಯ ಇದ್ದರೂ ಅಷ್ಟು ನರೇಂದ್ರ ಮೋದಿಯವರು ವಿಶ್ವದ ನಾಯಕ ಅಂತ ಎಲ್ಲರ ಕಡೆ ಗೊತ್ತು, ಗಾಣಿಗ ಸಮಾಜದವನಂತೆ ನೀವೇ ಹೇಳ್ತಾ ಇದ್ದೀರಿ. ಆದರೆ ದಯಮಾಡಿ ಆ ಥರ ಏನು ಮಾಡಬೇಡಿ. ಗಾಣಿಗ ಸಮಾಜವನ್ನು ಪಟ್ಟಿಯಲ್ಲಿ ತಾವು ಅದನ್ನು ಹೇರಿ ಸೇರ್ಪಡೆ ಮಾಡಬೇಕಂತ ಕೇಳಿಕೊಳ್ಳೋ ತಮ್ಮಲ್ಲಿ ವಿನಂತಿ. ನಾನು ಪರಶುರಾಮ್ ಗಡ್ದಿನಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಕಾರ್ಯಾಧ್ಯಕ್ಷ, ಬೆಂಗಳೂರು. ನಮಸ್ಕಾರಗಳು.